Hi hello ನಮಸ್ಕಾರ. ಸೊ ಮತ್ತೊಂದು ವಿಡಿಯೋಗೆ ಸ್ವಾಗತ. ಏನಂದರೆ ನನ್ನ ಇನ್ಸ್ಟಾಗ್ರಾಮ್ ಸ್ಟೋರಿ ಮತ್ತು ಯೂಟ್ಯೂಬಲ್ಲಿ ಶಾರ್ಟ್ಸ್ ಎಲ್ಲ ನೋಡಿ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ ತ್ರೀ ನೈಂಟಿ ತೊಗೊಂಡಿದ್ದೀನಿ. ಸೊ ಇದೇನು ರಿವ್ಯೂ ಅಂತ ಅಲ್ಲ, ಸೊ ಒಂದು ಇಂಪ್ರೆಷನ್ ಯಾವ ಥರ ಇರುತ್ತೆ ಗಾಡಿ ಓಡಿಸೋದಕ್ಕೆ, ಏನು ಕತೆ ಅಂತ ಒಂದು ಸ್ಮಾಲ್ ವೀಡಿಯೋ ಮಾಡ್ತಿದ್ದೀನಿ. ಸೊ ಡೆಲಿವರಿ ತೊಗೊಂಡಿದ್ದೆಲ್ಲ ವೀಡಿಯೋ ಮಾಡಿದ್ದೆ, ಬಟ್ ಏನಾಯ್ತು ಅಂತ ಹೇಳಿದರೆ ಕಾರ್ಡ್ ಕರಪ್ಟಾಗಿ ಎಲ್ಲ ಹೋಗ್ಬಿಡ್ತು. ಸೊ ಅದಾದಮೇಲೆ ಇವತ್ತು ವೀಡಿಯೋ ಮಾಡ್ತಿದ್ದೀನಿ. ನೀವು ಕೆಲವೊಂದು ವೀಡಿಯೋ ನೋಡಿರ್ತಾರೆ, ಏನಂತ ಹೇಳಿದರೆ ಇಂಜಿನ್ ಸೀಸ್ ಅಂತ ಬಂದಿರುತ್ತೆ, ಕೆಲವೊಂದು ನ್ಯೂಟ್ರಲ್ ಬೀಳ್ತಾಯಿಲ್ಲ ಅಂತ ಬಂದಿರುತ್ತೆ. ಸೊ ಇಂಜಿನ್ ಸೀಸ್ ಅಂತ ಏನು ನನಗಿನ್ನೂ ಏನು ಗೊತ್ತಾಗಿಲ್ಲ. ಇಂಜಿನ್ ಸೀಸು ಅದು ಇದು ಅಂತ ಏನೋ ಹೇಳಿದ್ದಾರೆ, ಬಟ್ ಅದೆಲ್ಲ ಎಷ್ಟಿಗೆ, ಸೊ ಅದೆಲ್ಲ ಯಾವ ರೇಂಜ್ಗೆ ಸತ್ಯ, ಎಷ್ಟರ ಮಟ್ಟಿಗೆ ಅದೆಲ್ಲ ಟ್ರೂ ಅಂತ ಹೇಳಿದರೆ ಗೊತ್ತಿಲ್ಲ. ಇನ್ನೊಂದು ಸ್ವಲ್ಪ ಗಾಡಿ ಓಡಿಸಿ ಗೊತ್ತಾಗಬೇಕು. ಸೊ ಎಲ್ಲ ಗಾಡಿಗಳು ಏನೇನು ಪ್ರಾಬ್ಲಮ್ ಬರಲ್ಲ. ಸೊ ಒಂದು ಬ್ಯಾಚಲ್ಲಿ ಒಂದು ಗಾಡಿ ಎರಡು ಗಾಡಿ ಈ ಥರ ಏನಾದ್ರು ಪ್ರಾಬ್ಲಮ್ ಬಂದರೆ ಬರ್ಬೋದು. ಅದು ಸ್ವಲ್ಪ ರಿಸ್ಕ್ ತೊಗೊಂಡು ತೊಗೊಂಡಿದ್ದೀನಿ, ನೋಡೋಣ, ಹೋಪ್ ಫಾರ್ the best ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ತ್ರೀ ನೈಂಟಿ ಹೊಸ ಗಾಡಿ ತೊಗೊಳಕ್ಕೆ ಇರಲಿಲ್ಲ. ನಾನು ಇದ್ದು R C three ninety B S three ನೋಡ್ತಿದ್ದೆ. ನಂದು previous N S two hundred ಇತ್ತು. ಸೊ ನೀವು ವೀಡಿಯೋಸ್ ನೋಡಿದ್ರೆ ಗೊತ್ತಾಗುತ್ತೆ, ಗೊತ್ತಿರುತ್ತೆ. ಅದನ್ನು ಇಟ್ಕೊಂಡು ಆರ್ ಸಿ ತ್ರೀ ನೈಂಟಿ ಇಲ್ಲಾಂದರೆ ಆರ್ ತ್ರೀ ತೊಗೊಳ್ಳೋಣ ಅಂತಿದ್ದೆ. ಒಂದು ಕಡೆ ನಾನು ಪ್ರಾಕ್ಟಿಕಲ್ ಯೋಚನೆ ಮಾಡಿ ನೋಡಿದರೆ ಎರಡು ಓಡ್ಸೋಕ್ಕೂ ಟೈಮ್ ಸಿಗಲ್ಲ ಅಂತ ಒಂದು ಟೈಮ್ ಸಿಗಲ್ಲ ಅಂತ ಗೊತ್ತಾಯಿತು. ಅದಾದಮೇಲೆ ಹೊಸ ಗಾಡಿನೇ ತೊಗೊಳ್ಳೋಣ ಅಂದ್ಕೊಂಡೆ. ಏಪ್ರಿಲಿಯಾ ನೋಡಿದೆ, ಏಪ್ರಿಲಿಯಾಗೆ ಇದಕ್ಕಿಂತ ಒಂದು ಲಕ್ಷ ಜಾಸ್ತಿ, ಒಂದೊಂದೂವರೆ ಲಕ್ಷ ಜಾಸ್ತಿ ಆಗುತ್ತೆ ಅಂತ ಗೊತ್ತಾಯಿತು. ಆ್ಯಂಡ್ ಅದು ಮೋರ್ ಓವರ್ ಶೋರೂಮಲ್ಲಿ ನಿಮಗೆ ಯಾವುದೇ ಥರ ಗಾಡಿ, ಓಹೋ ಹೋ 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 ಫುಲ್ ಜಾಮ್, ಓಕೆ. ಸೊ ಶೋರೂಮಲ್ಲಿ ಯಾವುದೇ ಥರ ಗಾಡಿ ಅವೈಲೇಬಲ್ ಇರಲಿಲ್ಲ, ಟೆಸ್ಟ್ರು ಕೂಡ ಇರಲಿಲ್ಲ. ನೀವು ಬುಕ್ಕಿಂಗ್ ಮಾಡ್ಕೊಳ್ಳಿ, ಹತ್ತು ಸಾವಿರ ಕೊಟ್ಟು ಸೀದಾ ಗಾಡಿ ಡೆಲಿವರಿ ಕೊಡ್ತೀವಿ ಅಂತ ಹೇಳಿದ್ರು. ನೀವು ಹೆಂಗೆ ಗುರು, ಹೆಣ್ಣು ಹೊಡೆದಂಗೆ ಮದುವೆ ಆಗೋ ಅನ್ನೋ ಥರ ಆಗೋಯ್ತಿದು. ಸೊ ಅದಕ್ಕೆ ಗಾಡಿ ಬರೋದು ಇನ್ನೂ ಒಂದು ತಿಂಗಳು ಲೇಟ್ ಆಗುತ್ತೆ ಅಂತ ಗೊತ್ತಾಯಿತು. ಸೊ ಅಷ್ಟು ತನಕ ಕಾಯೋಕ್ಕಾಗಲಿಲ್ಲ ನನಗೆ. ಮತ್ತು ಮೋರೋವರ್ ನನಗೆ ಅದಕ್ಕಿಂತ ಇದ್ರ ಮೇಲೆ ಸ್ವಲ್ಪ ಜಾಸ್ತಿ ಮನಸ್ಸಿತ್ತು. ಯಾಕೆಂದರೆ ನಿಮಗೆ ನೇಕೆಡ್ ಗಾಡಿ ಆದರೆ ನೀವು ಆರಾಮಾಗಿ ಹೈವೇಲೂ ಹೊಡಿಬೋದು, ಮತ್ತು ಲಾಂಗ್ ಟೂರ್ನು ತೊಗೊಂಡು ಹೋಗ್ಬೋದು, ಶಾರ್ಟ್ ರೈಡ್ಸ್ ಬೇಕಾದ್ರೆ ಮಾಡ್ಬೋದು, ಇಲ್ಲಾಂದರೆ ಟ್ರ್ಯಾಕ್ ಯೂಸ್ ಮಾಡ್ತೀನಿ ಅಂದರೂ ಮಾಡ್ಬೋದು. ಬಟ್ ನೀವು ಸೂಪರ್ ಸ್ಪೋರ್ಟ್ಸ್ ಆಗಲಿ, ಇಲ್ಲಾಂದರೆ ಈ ಥರ ಏಪ್ರಿಲಿಯಾ ಆರ್ ಸಿ ತ್ರೀ ನೈಂಟಿ ಅವೆಲ್ಲ ಆದರೆ ಏನಂತ ಹೇಳಿದರೆ, ಸೊ ಪ್ರಾಪರ್ ಟ್ರ್ಯಾಕಿಗಾದರೆ ಓಕೆ, ಚೆನ್ನಾಗಿರುತ್ತೆ, ಶಾರ್ಟ್ ರೈಡ್ ಓಕೆ. ನೀವು ಲಾಂಗ್ ರೈಡೆಲ್ಲ ಟೂರ್ ಗೀರ್ ಹೊಡಿತೀನಿ ಅಂದರೆ ಸ್ವಲ್ಪ ಕಷ್ಟ ಅಂತ ಬರುತ್ತೆ. ಸೊ ಆ ರೀಸನ್ಗೋಸ್ಕರ ಇದನ್ನು ತೊಗೊಂಡೆ. ಮತ್ತು ಇದೆಲ್ಲ ಏನಂದರೆ ಸ್ವಲ್ಪ ಗಾಡಿ ಕೈಗೆ ಸೆಟ್ ಆಗೋ ತನಕ ಸ್ವಲ್ಪ ಕೇರ್ಫುಲ್ಲಾಗಿ ಗಾಡಿ ಓಡಿಸಾಡ್ಬೇಕು. ಸುಮ್ಮನೆ ಸ್ವಲ್ಪ ಥ್ರೋಟಲ್ ಕೊಟ್ಟರು ಎತ್ಕೊಂಡು ಹೋಗ್ಬಿಡುತ್ತೆ.
So already ನೂರು ಕಿಲೋಮೀಟ್ರ್ ಕ್ಲಾಕ್ ಆಯಿತು. ಇನ್ನು ಸಾವಿರ ಕಿಲೋಮೀಟ್ರಿಗೆ ಒಂದ್ಸತಿ ಹೋಗಿ ಫಸ್ಟ್ ಸರ್ವಿಸ್ ಮಾಡಿಸ್ಕೊಬರ್ಬೇಕು. ಅಲ್ಲಿ ತನಕ ಸ್ವಲ್ಪ ನಿಧಾನಕ್ಕೆ ಓಡಿಸೋಣ ಅಂತ ಅಂದ್ಕೊಂಡು ನಿಧಾನಕ್ಕೆ ಓಡಿಸಾಡ್ತಿದ್ದೀನಿ. ಸೊ ವಾರ್ನಿಂಗ್ ಸೈನ್ ಬರ್ತಾ ಉಂಟು, ಅದು ಮೇ ಬಿ ಫ್ಯೂಯಲ್ದು ಅಂತ ಅನ್ಕೋತೀನಿ. ಫ್ಯೂಯಲ್ ರೇಂಜ್ ಬಂದು ನೈಂಟಿ ಕಿಲೋಮೀಟ್ರ್ ಇದೆ. ಎಸ್, ಬಂದು ನೈಂಟಿ ಕಿಲೋಮೀಟರ್ಸ್ ಇದೆ. ಸೊ ಫ್ಯೂಯಲ್ದೇನೆ ಆ್ಯಕ್ಚುಲಿ ಅದು ವಾರ್ನಿಂಗ್ ಸೈನ್ ಬರ್ತಿರೋದು. ಸೊ ಗಾಡಿನ ನಾನು ಇದುವರೆಗೂ ಏಯ್ಟಿ ಕಿಲೋಮೀಟ್ರ್ ಪರ್ ಅವರ್ ಮೇಲೆ ಓಡಿಸಿಲ್ಲ, ಅದ್ರೊಳಗಡೆ ಓಡಿಸಾಡ್ಕೊತಿದ್ದೀನಿ. ಫಸ್ಟ್ ಸರ್ವಿಸ್ ಒಂದು ಆಗಲಿ ಅಂತ ಕಾಯ್ತಿದ್ದೀನಿ. ಸೊ ಅದು ಯಾವಾಗ ಆಗುತ್ತೆ ಅನ್ನೋದನ್ನೇ ಕಾಯ್ತಾಯಿದ್ದೀನಿ ನಾನು ಆ್ಯಕ್ಚುಲಿ. ಅದಕ್ಕೋಸ್ಕರ ಟೈಮ್ ಸಿಕ್ತಾಗೆಲ್ಲ ಒಂದೊಂದು ರೌಂಡ್ ಆಗ್ತಾಯಿದ್ದೀನಿ, ಒಂದು ಸತಿ ಸಾವಿರ ಕಿಲೋಮೀಟ್ರ್ ಮುಗಿದು ಬಿಡಲಿ ಅಂತೇಳಿ. Construction site. So ನೋಡಿ, ಗಾಡಿ ನೋಡೋಕೆ ನಿಮಗೆ ಈ ಥರ ಕಾಣುತ್ತೆ. ಸೊ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನೋಡಿರ್ತೀರ, ವೀಡಿಯೋಗಳನ್ನೂ ಕೂಡ ರಿವ್ಯೂ ವೀಡಿಯೋ ಅದು ಇದು ಎಲ್ಲ ಬಂದಿರುತ್ತೆ ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಎಲ್ಲರೂ ಹಾಕಿರ್ತಾರೆ. ಸೊ ನಾನೊಂದ್ಸತಿ ನನ್ನ ಗಾಡಿ ತೋರಿಸ್ತಿದ್ದೀನಿ ನಿಮಗೆ. ಇದು ಬಂದು liquid cool three ninety nine C C ಬರುತ್ತೆ. ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ ಎಲ್ಲರಿಗೂ. ಮತ್ತು ಇನ್ನು L C four C engine ಅಂತ ಹೇಳಿದ್ರೆ ಎಲ್ಲ ಹೇಳ್ತಾರೆ L C four C engine ಇದೆ, L C four C engine ಇದೆ ಅಂತ. ಸೊ ಹಂಗಂದ್ರೆ ಏನು ಅಂತ ಯಾರು ಹೇಳಿಲ್ಲ ನಿಮಗೆ. ಪ್ರೀವಿಯಸ್ ಜನದಲ್ಲಿ ಥ್ರೋಟಲ್ ಕೊಟ್ಟರೆ ನಿಮ್ಮದು ಅಕ್ಯುರೇಟಾಗಿ ಇರ್ತಿರಲಿಲ್ಲ. ನಿಮ್ಮ ಥ್ರೋಟಲ್ ಕೊಡೋದಕ್ಕೂ ಗಾಡಿ ಆರ್ ಪಿ ಎಮ್ ಜಾಸ್ತಿ ಆಗೋದಕ್ಕೂ ಅಕ್ಯುರೇಟ್ ಇರ್ತಿರಲಿಲ್ಲ. ಇದರಲ್ಲಿ ನಿಮಗೆ ಅಕ್ಯುರೇಟ್ ಇರುತ್ತೆ. ನೀವು ಎಷ್ಟೇ ಥ್ರೋಟಲ್ ಕೊಡ್ತೀರಾ ಅಷ್ಟು ಮಾತ್ರ ಥ್ರೋಟಲ್ ರೈಸ್ ಆಗುತ್ತೆ, I mean throttle open ಆಗುತ್ತೆ. ಏನು ಬಿಟ್ಟರೆ ಬ್ಯಾಕಲ್ಲಿ ಒನ್ ಫಿಫ್ಟಿ ಸೆಗ್ಮೆಂಟ್ ಟೈರು, ಫ್ರಂಟಲ್ಲಿ ಒನ್ ಟೆನ್ ಸೆಗ್ಮೆಂಟ್ ಟೈರು, ಎರಡರಲ್ಲೂ ಕೂಡ ಮೆಟ್ಜಿಲರ್ ಎಮ್ ಫೈವ್ ಕೊಟ್ಟಿದ್ದಾರೆ. ಸೊ ನಿಮಗೆ ನೋಡಿದರೆ ನೋಡಿ ಟೈಲ್ ಸೆಕ್ಷನ್ ಈ ಥರ ಕಾಣುತ್ತೆ ಆ್ಯಕ್ಚುಲಿ. ಸೊ ಟಿ ಅಂತ ಕಾಣುತ್ತೆ, ಮತ್ತು ಬ್ರೇಕ್ ಹಿಡಿದ್ರೆ ಅದು ಬ್ರೇಕ್ ಲೈಟ್ಗಳು ಆನ್ ಆಗ್ತವೆ. ಏನು ಹೇಳ್ತದೆ ಇನ್ನು T F T console five inch ಕೊಟ್ಟಿದ್ದಾರೆ, ಮಸ್ತಾಗಿದೆ ಆ್ಯಕ್ಚುಲಿ. ಸೊ ಪ್ರೀವಿಯಸ್ ಜನ್ ಸ್ವಲ್ಪ ಮುಂದೆ ಬರ್ತಿದ್ದು, ಇದನ್ನು ಬಂದು ನಿಮಗೆ ಹ್ಯಾಂಡ್ಲ್ ಮೇಲೇ ಮೌಂಟ್ ಮಾಡಿದ್ದಾರೆ. ಇನ್ನು ಡಾಮಿನರ್ ಮಿರರ್ಸ್ನ ಕೊಟ್ಟಿದ್ದಾರೆ. ಸೊ ನಿಮಗೆ ಕೆ ಟಿ ಎಮ್ ಬಜಾಜ್ ಅಂತ ಗೊತ್ತಾಗಬೇಕಲ್ಲ, ಎಲ್ಲರೂ ಒಂದು ಕಡೆ ಗೊತ್ತು ಮಾಡಲೇಬೇಕಲ್ಲ ಅವರು, ಅದಕ್ಕೋಸ್ಕರ ನಿಮಗೆ ಡಾಮಿನರ್ದು ಮಿರರ್ ಕೊಟ್ಟಿದ್ದಾರೆ. ಅದಕ್ಕೆ ಅಂತಲ್ಲ, ಸೊ ಕೊಟ್ಟಿದ್ದಾರೆ ಅಷ್ಟೇ ಒಂದು ಡಾಮಿನರ್ ಮಿರರ್ನ. ನಿಮಗೆ ಫಾರಿನೆಲ್ಲ ನೋಡಿದರೆ ಸ್ವಲ್ಪ ಮಿರರು ಡಿಫ್ರೆಂಟ್ ಆಗಿರುತ್ತೆ. ನೀವು ಪೋಸ್ಟರ್ಗಳಲ್ಲಾಗಲಿ ಈಗ ಯಾವ್ದಾದ್ರು ನೆಟ್ಟಲ್ಲಿ ಇದ್ರಿ duke three ninety ಅಂತ ಹೊಡೆದ್ರೆ ಅದರಲ್ಲಿ ಮಿರರ್ಗಳು ಚೇಂಜ್ ಇರುತ್ತೆ, ಈ ಥರ ಇರಲ್ಲ, ಬೇರೆ ಡಿಸೈನ್ ಇರುತ್ತೆ. ಸರ್ ಸೊ ಕ್ವಿಕ್ ಶಿಫ್ಟರ್ ಮತ್ತು ಆಟೋ ಶಿಫ್ಟರ್ ನೋಡಿದರೆ ಚೆನ್ನಾಗಿದೆ, ಪ್ರೀವಿಯಸ್ ಜನ್ಕಿಂತ ನೀಟಾಗಿ ವರ್ಕ್ ಆಗುತ್ತೆ. ಸೊ ಮತ್ತೆ ಏನಂತ ಹೇಳಿದ್ರೆ ಕ್ವಿಕ್ ಶಿಫ್ಟರೆಲ್ಲ ಏನು ಅಂದರೆ ನಮಗೆ ಒಂದು ಐದು ಸಾವಿರ ಆರು ಸಾವಿರ ಆರ್ ಪಿ ಎಮ್ ಮೇಲೆ ಯೂಸ್ ಮಾಡಬೇಕು. ಅದಕ್ಕಿಂತ ಕೆಳಗೆ ಯೂಸ್ ಮಾಡಿದರೆ ಅದು ಪ್ರಾಪರಾಗಿ ವರ್ಕ್ ಆಗಲ್ಲ.